ಈ ತೊಗರಿದು ಹೇಳ್ಬೇಕಂದ್ರೆ ಸರ್, ಆ್ಯಕ್ಚುಲಿ ನಮ್ಮಲ್ಲಿ ನವಂಬರ್ನಲ್ಲಿ ಈಗ ನಮ್ಮ ಮಳೆ ನೋಡಿದ್ರೆ sixteen point nine M seventeen point nine millimetre ಮಳೆ ಬರಬೇಕಾಗಿತ್ತು. ನಮಗೆ only five point five millimetre ಅಷ್ಟು ಮಳೆ ಬಂದಿದೆ. ಎರಡನೇ, ನಾವು ಇದು ಒಣಗ್ತಾ ಇದೆ ಅಂತ ಗೊತ್ತಾದ ತಕ್ಷಣ ನಾವು ವಿಜ್ಞಾನಿಗಳಿಗೆ ಕರ್ಕೊಂಡು ಹೋಗಿ ಕ್ಷೇತ್ರ ಭೇಟಿ ಎಲ್ಲ ಮಾಡಿದ್ದೀವಿ. ಅವ್ರದ್ದು ವರದಿ ಎಕ್ಸ್ಪೆಕ್ಟೆಡ್ ಇದೆ ಯಾವ ಕಾರಣಕ್ಕೆ ಅಂತ. ಮೂರನೇದು, ಮಾನ್ಯ ಶಾಸಕರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಎಲ್ರಿಗೆ ಕರ್ಕೊಂಡೋಗಿ ನಾವು ಕನ್ವಿನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ ಕೃಷಿ ಇಲಾಖೆಯಿಂದ. ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಜಿಲ್ಲಾ ಮಟ್ಟದ್ದು ಬೆಳೆ ವಿಮೆದು ಸಮಿತಿ ಇದೆ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ. ಅದು ಮೊನ್ನೆ ಮೀಟಿಂಗ್ ಸಹಿತ ಮಾಡಿ ಎಪ್ಪತ್ತಾರು ಕೋಟಿ ತೊಂಬತ್ನಾಲ್ಕು ಲಕ್ಷ ರೂಪಾಯಿ ಏನದಲ್ಲ ರೈತರಿಗೆ ಲೋಕಲೈಸ್ ಕೆಲಮಿಟಿಯಲ್ಲಿ, ಈಗ ನಮ್ಮದು ಹಾರ್ವೆಸ್ಟಿಂಗ್ ವಿಂಡೋ ಸ್ಟಾರ್ಟ್ ಆಗಿದೆ ನವಂಬರ್ ಇಪ್ಪತ್ತ್ಮೂರಕ್ಕೆ. So mid season adversity declare ಮಾಡ್ಲಿಕ್ಕೆ ನಮ್ಗೆ ಬರಲಿಲ್ಲ. ಅದಕ್ಕೆ ಲೋಕಲೈಸ್ ಕೆಲಮಿಟಿಯಲ್ಲಿ ತಾವು ಏನದಲ್ಲ ರೈತರಿಗೆ, ಎಲ್ಲ ರೈತರಿಗೆ ಯೂನಿಫಾರ್ಮ್ ಹಾಕಿ ಈಗ ಫಸ್ಟ್ ಇನ್ಸ್ಟಾಲ್ಮೆಂಟ್ ಅಂತ ಪೇಮೆಂಟ್ ಕೊಡ್ರಿ, ಬೆಳೆ ಕಟಾವು ಆಧಾರದ ಮೇಲೆ ಫೈನಲ್ ಸೆಟ್ಲ್ಮೆಂಟ್ ಮಾಡೋಣ ಅಂತ ನಿರ್ಧಾರ ಮಾಡಿ almost like seventy seven crore immediately relief ಕೊಡೋಣ ರೈತರಿಗೆ ಅಂತ ನಾವು ಡಿಕ್ಲೇರ್ ಸಹಿತ ಮಾಡಿ.
ಅದೇ ಒಣಗ್ತಾ ಇದೆ ಸರ್, ಅದಕ್ಕೇನಾದರೂ ಇದು ಮಾಡ್ಕೊಳ್ಳೋಕ್ಕಾಗುತ್ತಾ ಸರ್? ಅಂದರೆ ಒಣಗ್ತಾ ಇದೆ, ಅದು ಒಣಗಿದ್ದನ್ನು ತೆಗೆದುಬಿಟ್ಟು ಅಥವಾ ಅದಕ್ಕೇನೋ ಔಷಧಿ ಹಾಕೋದಾಗಲಿ, ಆ ರೀತಿ ತಮ್ಮ ಬೆಳೆ ಉಳಿಸ್ಕೊಳ್ಳೋಕೆ ರೈತರಿಗೆ.
ಈಗ ಹೆಂಗಿದೆ ಅಂದ್ರೆ ಸರ್, ಆ್ಯಕ್ಚುಲಿ ಅದು ಮ್ಯಾಕ್ರೋಫೋಮಿನ ಡ್ರೈ ರೂಟ್ ರಾಟ್ ಅಂತ ಮೇಜರ್ ಡಿಸೀಸು, ಅದ್ರ ಜೊತೆಗೆ ಫೈಟೋಪ್ತೆರಾ ಇದೆ. Incidence of Macrophomina dry root rot ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಕಂಡಿದೆ. ಅದಕ್ಕೆ ಕಾರ್ಬನ್ಡೈಸಿಮ್, ಮ್ಯಾಂಕೋಜಬ್ ಈ ಎರಡು ಏನು ಶಿಲೀಂಧ್ರನಾಶಕ ಇದೆ, ಇದರ ಕಾಂಬಿನೇಷನ್ ಸಾಫ್ ಅಂತ ಇದೆ ಕೆಮಿಕಲ್. ಈಗ ನಮ್ಮದು ಪ್ರಿಲಿಮಿನರಿ ವ್ಯೂ ಅಲ್ಲಿ ಬಂದಿದ್ದು. ಸೊ ಸಾಫ್ ಅವರು three gram two point five to three gram ಪ್ರತಿ ಲೀಟ್ರಿಗೆ ನೀರಲ್ಲಿ ಹಾಕಿ ಬೇರಿಗೆ ಮತ್ತು ಬುಡಕ್ಕೆ ಹೊಡಿಬೇಕು. ಸೊ ಇದರಿಂದ ಏನು ಒಣಗಿದೆ ಅದನ್ನು ರಿಕವರಿ ಮಾಡೋಕ್ಕಾಗಲ್ಲ. ಇನ್ನು ಒಣಗದೇ ಇರೋದು ಏನು ಸ್ಪ್ರೆಡಿಂಗ್ ಆಫ್ the disease ಇದನ್ನು ಕಂಟ್ರೋಲ್ ಮಾಡ್ಕೋಬಹುದು. ಎರಡನೇದು, ಈಗ ಭಾಳಷ್ಟು ಕಡೆ ನಾವು ನೋಡಿದೀವಿ ಇದು ಸಮಸ್ಯೆ ಕಾಣಿಸಿರೋದು ಮಡ್ಡಿ ಜಮೀನಿನಲ್ಲಿ, ಲೈಟ್ ಸಾಯಿಲ್ನಲ್ಲಿ ಎಲ್ಲಿ ಹಸಿ ಹಿಡಿದುಕೊಳ್ಳೋ ಶಕ್ತಿ ಕಡಿಮೆ ಇದೆ. ಅದಕ್ಕೆ ರೈತ ಬಾಂಧವರಿಗೆ ನಾವು ಆಲ್ರೆಡಿ ಇಪ್ಪತ್ತನೇ ತಾರೀಕೆ ನಾನು ಫೀಲ್ಡ್ ವಿಸಿಟ್ ಮಾಡಿ ಅಡ್ವೈಸ್ ಸಹಿತ ರಿಲೀಸ್ ಮಾಡಿದ್ವಿ. ಏನಂತ, ಅವರು ಈಗ ನಮ್ಮಲ್ಲಿ ಹಸಿ ಆರ್ಲಿಕ್ಕೆ ಕ್ರ್ಯಾಕ್ಸ್ ಬಿಡ್ತಾ ಇದೆ, ಅದು ಕ್ರ್ಯಾಕ್ ಬಿಟ್ಟಿರೋದ್ರಿಂದ ಸಬ್ ಸರ್ಫೇಸು ಹಸಿ ಕಡಿಮೆ ಆಗ್ತಾ ಇದೆ. ಅಲ್ಲಿಂದ ಅವರು ಈ ಹಸಿ ಆರದೇ ಇರಂಗೆ ನೋಡ್ಕೊಳ್ಳೋಕ್ಕೆ ಅವರು ಅಂತರ್ ಬೇಸಾಯ ಮಾಡಬೇಕು ಅಂತ, ಅಂತರ್ ಬೇಸಾಯ ಮಾಡಿ ಕ್ರ್ಯಾಕ್ಸ್ಗಳನ್ನು ಮುಚ್ಚಬೇಕು. ಇದರಿಂದ ಹಸಿ ಉಳಿತು ಅಂದರೆ ನಮಗೆ ಇದು ಸಮಸ್ಯೆ ಕಡಿಮೆ ಆಗ್ತದೆ. ಲೈಕ್ ನಮ್ಮ ಡೀಪ್ ಬ್ಲ್ಯಾಕ್ ಕಾಟನ್ ಸಾಯಿಲ್ನಲ್ಲಿ ಯಾವ ರೀತಿಯಾಗಿ ಹಸಿ ಇರ್ತದೆ ಅಂಥ ಸಮ ಕಡೆ ನಮಗೆ ಈ ಸಮಸ್ಯೆ ಕಾಣಿಸಿಲ್ಲ. ಎಲ್ಲಿ ನಮ್ಮಲ್ಲಿ ಮಡ್ಡಿ ಜಮೀನಿದೆ, ಎಲ್ಲಿ ಲೈಟ್ ಸಾಯಿಲ್ಸ್, ಎಲ್ಲಿ ಗುಡ್ಡಗಾಡು ಪ್ರದೇಶ ಇದೆ, ಅಲ್ಲಿ ನಮಗೆ ಇದು ಮೇಜರ್ ಸಮಸ್ಯೆ ಕಾಣಿಸ್ತಾ ಇದೆ. ಅದಕ್ಕೆ ಅಂತರ್ ಬೇಸಾಯ ಮಾಡ್ರಿ. ಇದರಿಂದ ನಮ್ಮ ಕ್ರ್ಯಾಕ್ಸ್ಗಳನ್ನು ಮುಚ್ಕೊಳ್ಳೋದು ಮತ್ತು ನೀರು ಲಭ್ಯ ಇತ್ತಂದ್ರೆ ನಮ್ಮ ಹತ್ರ ಸ್ಪ್ರಿಂಕ್ಲರ್ಸ್ ಇದೆ, ಪಿ ವಿ ಸಿ ಪೈಪ್ ಇದೆ, ರೋಲ್ ಪೈಪ್ ಇದೆ, ಸಹಾಯಧನದಲ್ಲಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಪಡ್ಕೋಬಹುದು. ತೊಗೊಂಡು ಎಲ್ಲನ ಸ್ವಲ್ಪ ದೂರ ಇತ್ತಂದ್ರೂ ಒಂದು ತಡಿ ನೀರು ಬಿಟ್ಟರೆ, ಸಾಲು ಬಿಟ್ಟು ಸಾಲು ನೀರು ಬಿಟ್ಟರೆ ಇದು ಇಮಿಡಿಯೇಟ್ಲಿ ಕಂಟ್ರೋಲಲ್ಲಿ ಬರ್ತದೆ.